ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಶುಂಠಿ ಸ್ವಲ್ಪ ಮೊಳಕೆ ಆಗಿತ್ತು. ಸರಿ ಇರಪ್ಪ, ಮೊಳಕೆ ಆಗಿದೆ, ಒಂದು ಪಾಟಿಗೆ ಹಾಕೋಣ ಅಂದ್ಬಿಟ್ಟು ಸಣ್ಣ ತುಂಡು ಅಷ್ಟೇ ಸ್ನೇಹಿತರೆ. ನಾನು ಈ ಸಣ್ಣ ಪಾಟಲ್ಲಿ ಹೋಗಿ ಸುಮ್ಮನೆ ಹಾಗೆ ಇಟ್ಬಿಟ್ಟು ಬಂದ್ಬಿಟ್ಟೆ. ಅದು ದಿನನಿತ್ಯ ಗಿಡಕ್ಕೆ ನೀರು ಹಾಕಕ್ಕೆ ಹೋದಾಗೆಲ್ಲ ಒಂದು ಕಡೆ, ಇನ್ನೊಂದು ಕಡೆ, ಮತ್ತೊಂದು ಕಡೆ ಚಿಗುರ್ತಾನೇ ಇತ್ತು. ಓಹ್, ಚೆನ್ನಾಗಿ ಬರ್ತಾಯಿದೆ ಅಂದ್ಬಿಟ್ಟು ನಾನು ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಿಲ್ಲ. ಬರ್ತಿದೆ, ಚಿಗುರಿದೆ ಅನ್ನೋ ಒಂದು ಖುಷಿ ಇತ್ತು. ಹೀಗೆ ಆಯಿತು. ನೋಡಿದ್ರೆ ಒಂದು ಸ್ವಲ್ಪ ದಿನದ ನಂತರ, ಅಂದರೆ ತಿಂಗ್ಳುಗಟ್ಟಲೆ ನಂತರ ಒಣಗಿಬಿಡ್ತು. ಅಯ್ಯೋ, ಯಾಕೋ ಒಣಗಿಬಿಟ್ಟಿದೆಯಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ, ಹಾಗೆ ಸೈಡಲ್ಲೆಲ್ಲ ನೀಟಾಗಿ ಬಿಡಿಸೋಕ್ಕೆ ಶುರು ಮಾಡಿದೆ ಸ್ನೇಹಿತರೆ. ಬಿಡಿಸ್ತಾ ಇದ್ದೀನಿ, ಬಿಡಿಸ್ತಾ ಇದ್ದೀನಿ. ನೋಡಿದ್ರೆ ಅಲ್ಲೆಲ್ಲ ಮೇಲೆ ಕಣ್ಣಾಗಿತ್ತು, ಅಂದರೆ ಇನ್ನೂ ಮತ್ತೆ ಚಿಗುರಬೇಕದು. ನನಗೆ ಆ ಕುತೂಹಲ ತಡೆಯೋಕ್ಕಾಗಲ್ಲ, ಯಾಕಂದರೆ ಮೇಲೆ ನೋಡಿರಿ ಎಷ್ಟು ದಪ್ಪನ ಕಾಣಿಸ್ತಾ ಇದೆ. ತೆಗಿಬೇಕು ಅನ್ನೋ ಹಂಬಲದಿಂದ ತೆಗೆದ್ಬಿಟ್ಟೆ ಸ್ನೇಹಿತರೆ. ಪಾಪ ಇನ್ನೂ ಕೆಳಗಡೆ ಎಲ್ಲ ನೋಡಿ ಬೇರು ಭಾಳಷ್ಟು ಇತ್ತು. ಸರಿ, ಕುತೂಹಲದಿಂದ ತೆಗೆದೆ. ಒಂದು 1/4 kgಗಿಂತ ಹೆಚ್ಚಿರಬಹುದು ಅಷ್ಟು ಶುಂಠಿ ನನಗೆ ಸಿಕ್ತು. ಹಾಕಿದ್ದು ಒಂದು ಸಣ್ಣ ತುಂಡು ಸ್ನೇಹಿತರೆ, ಸಿಕ್ಕಿದ್ದು 1/4 kg ಮೇಲೆ ಇದೆ. ತುಂಬ ಖುಷಿ ಆಯಿತು ನನಗೆ, ನಾ ಬೆಳೆದಿದ್ದಂತಹ ಶುಂಠಿ ಅಂದ್ಬಿಟ್ಟು. ಏನೂ ಖರ್ಚಿಲ್ಲ, ಒಂದು ಪಾಟಲ್ಲಿ ಹಾಕಿ ಇಟ್ಟಿದ್ದು ಅದು ಪಾಡಿಗೆ ಇವತ್ತು ಚಿಗುರು ನಾಳೆ ಚಿಗುರು ಅಂದ್ಕೊಂಡು ಒಂದಿನ ಒಣಗ್ತು. ಒಣಗಿದೆಯಲ್ಲ ಅಂತ ತೆಗೆದ್ರೆ ಇಷ್ಟು ಶುಂಠಿ ಸಿಕ್ತು ಸ್ನೇಹಿತರೆ. ತುಂಬ ಖುಷಿಯಾಗೋಯ್ತು. ಎಷ್ಟು ಖುಷಿ ಅಂದರೆ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ನಾವು ಬೆಳೆದಿರೋದು ಅನ್ನೋದು ಒಂದು ದೊಡ್ಡ ಸಂಭ್ರಮನೇ ಸ್ನೇಹಿತರೆ. ಅದಾಯಿತು. ಮತ್ತು ಈ ಪಾಟ್ ಖಾಲಿಯಾಗಿದೆ, ಇದಕ್ಕೆ ಇವಾಗಲೇ ನಾವು ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು ಅಂದ್ಬಿಟ್ಟು ತಕ್ಷಣಕ್ಕೆ ನಾನು ಮತ್ತೆ ಆ ಹೊಡಕು ಪೀಸನ್ನು ಹಾಕಬೇಕು ಸ್ನೇಹಿತರೆ. ಅದಾದಮೇಲೆ ಈ ಮಣ್ಣನ್ನೇ ಹಾಕ್ತಾಯಿದ್ದೀನಿ, ತೆಗೆದಂತಹ ಮಣ್ಣು. ಅದು ಗೊಬ್ಬರವಾಗಿ ತುಂಬ ಚೆನ್ನಾಗಿದ್ದೆ, ಅದನ್ನೇ ಹಾಕಿದೆ. ಇವಾಗಂತೂ ಮರಳು ಸಿಗೋದೇ ಇಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನಾನೇನು ಮಾಡಿದೆ, ಭತ್ತದ ಹೊಟ್ಟು ತಂದಿಟ್ಕೊಂಬಿಟ್ಟಿದ್ದೀನಿ. ಭತ್ತದ ಹೊಟ್ಟು ನಮ್ಮ ಗಿಡಗಳಿಗೆ ಹೇಗೆ ಅಂದರೆ, ನಾವು ಹಾರ್ಲಿಕ್ಸ್ ಕುಡಿದ್ರೆ ಎಷ್ಟು ಸಂಭ್ರಮಿಸ್ತೀವೋ ಹಾಗೆ ಭತ್ತದ ಹೊಟ್ಟು ಒಳ್ಳೆ ಹಾರ್ಲಿಕ್ಸು ಇಲ್ಲಾಂದರೆ ಕಾಫಿ, ಟೀ ಏನು ಬೇಕಾದರೂ ಅಂದ್ಕೊಳ್ಬೋದು. ಹಾಗೆ ಸಿಕ್ಕಂಗೆ ಆಗ್ಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಭತ್ತದ ಹೊಟ್ಟನ್ನು ತಂದಿಟ್ಕೊಂಡೆ. ಮತ್ತು ಬಾಳೆಹಣ್ಣು ಸಿಪ್ಪೆ ಆಗಲಿ, ಅಲ್ಲೇ ಒಂದು ಸ್ವಲ್ಪ ಹಸಿ ಎಲೆಗಳಿತ್ತು, ಅದನ್ನೆಲ್ಲ ಹಾಕಿ ನಾನು ಗೊಬ್ಬರನೂ ಹಾಕಬೇಕು. ಜೊತೆಗೆ ನನ್ನ ಪಾಟು ಇವಾಗೆಲ್ಲ ತೆಗೆದು ಖಾಲಿ ಮತ್ತೊಂದು ದಿನ ಮಾಡೋಣ, ಮಗದೊಂದು ದಿನ ಮಾಡೋಣ ಅನ್ನೋಕ್ಕೆ ಹೋಗಲ್ಲ. ಆ ಕ್ಷಣಕ್ಕೆ ಆವಾಗಲೇ ಎಲ್ಲ ರೆಡಿ ಮಾಡ್ಕೋತೀನಿ. ಅದಕ್ಕೆ ನನಗೆ ಗಾರ್ಡನ್ದು ಅಷ್ಟೊಂದು ಕಷ್ಟ ಅನಿಸಲ್ಲ. ಪ್ರೀತಿಯಿಂದ ಮಾಡ್ತೀನಿ. ಪ್ರೀತಿಯಿಂದ ಈ ರೀತಿ ಆ ಕ್ಷಣಕ್ಕೆ ಎಲ್ಲ ಮಾಡಿ ತುಂಬಿಸ್ಬಿಟ್ಟೆ ಸ್ನೇಹಿತರೆ. ತುಂಬಿಸಿ ಎಲ್ಲ ಆಯಿತು. ಇವಾಗ ನಾನು ಇದಕ್ಕೆ ನಾನು 15 ಡೇಸ್ ಇಲ್ಲ ಒಂದು ತಿಂಗಳು ಯಾವ ಗಿಡನೂ ಹಾಕಲ್ಲ. ಯಾಕಂದರೆ ಇದು ಗೊಬ್ಬರ ಹಾಕಬೇಕಾದ್ರೆ ತುಂಬ ಹಬೆ ಆಗಿರುತ್ತೆ, ಬೇರೆಲ್ಲ ಸಾಯುತ್ತೆ. ಇಲ್ಲ ಬೀಜ ಹಾಕಿದ್ರೆ ಬೀಜ ಎಲ್ಲ ಹಾಳಾಗುತ್ತೆ. ಹಾಗಾಗಿ 15 ಡೇಸ್ ಈ ಪಾಟನ್ನು ಮಾತಾಡ್ಸಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.